ನಮಸ್ಕಾರ ಸ್ನೇಹಿತರೆ, My Point You Tube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಯಾವ ವಿಷಯದ ಬಗ್ಗೆ ಮಾತನಾಡೋಕ್ಕೆ ಬಂದಿದ್ದೀನಿ ಅಂದರೆ ದೊಡ್ಡಪತ್ರೆ ಎಲೆ. ದೊಡ್ಡಪತ್ರೆ ಎಲೆ ಬಗ್ಗೆ ಯಾರು ಗೊತ್ತಿಲ್ಲ? ದೊಡ್ಡಪತ್ರೆ ಎಲೆ ಆರೋಗ್ಯಕ್ಕೆ ತುಂಬ ಬಹಳ ಪ್ರಯೋಜನಕಾರಿಯಾಗಿದ್ದು ಆಯುರ್ವೇದದಲ್ಲಿ ಇದನ್ನು ತುಂಬ ಉಪಯುಕ್ತವೆಂದು ಪರಿಗಣಿಸಲಾಗಿದೆ. ಇದರ ಪ್ರಯೋಜನ ತುಂಬ ಹಲವು ಸ್ನೇಹಿತರೆ, ಅದ್ರ ಬಗ್ಗೆ ಇವತ್ತು ಮಾತನಾಡೋಣ. ದೊಡ್ಡಪತ್ರೆ ಎಲೆಯನ್ನು ಡೈಲಿ ಸೇವಿಸುವುದರಿಂದ ಇದು ಜೀರ್ಣಾಂಗ ವ್ಯವಸ್ಥೆಯನ್ನು ಬಲಪಡಿಸ್ತದೆ. ಜೀರ್ಣಕ್ರಿಯೆಯಿಂದ ನರಳುತ್ತಿರುವವರಿಗೆ ಇದು ರಾಮಬಾಣವಾಗಿ ಕೆಲಸ ಮಾಡುತ್ತದೆ ಸ್ನೇಹಿತರೆ. ಇದರ ಎಲೆಯನ್ನು ಕಷಾಯ ಮಾಡಿ ಕುಡಿಯುವುದರಿಂದ ಕೆಮ್ಮಿಗೆ ರಾಮಬಾಣವಾಗಿದೆ. ಚಿಕ್ಕ ಮಕ್ಕಳಿಗೆ ನೆಗಡಿ ಆದಾಗ ಅಥವಾ ಕೆಮ್ಮು ಆದಾಗ ಇದರ ಎಲೆಯನ್ನು ರಸ ಮಾಡಿ ಕುಡಿಸಿರಿ, ಕೆಮ್ಮು ದೂರವಾಗುತ್ತದೆ. ತೂಕ ಇಳಿಸುವ ಪ್ರಕ್ರಿಯೆಯಲ್ಲೂ ಕೂಡ ಈ ಎಲೆ ತುಂಬ ಸಹಾಯಕವಾಗಿದೆ. ದೊಡ್ಡ ಪತ್ರೆ ಎಲೆಯನ್ನು ನಿಯಮಿತ ಸೇವನೆಯಿಂದಾಗಿ ಚಯಾಪಚಯ ಕ್ರಿಯೆ ಹೆಚ್ಚಾಗುತ್ತದೆ. ಇದರ ಮೂಲಕ ತೂಕ ಇಳಿಕೆಗೆ ಸಹಾಯವಾಗುತ್ತದೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ರಕ್ತದಲ್ಲಿರುವ ಸಕ್ಕರೆ ಮಟ್ಟವನ್ನು ಕಡಿಮೆ ಮಾಡಲು ಈ ಎಲೆ ಸಹಾಯಕವಾಗುತ್ತದೆ ಸ್ನೇಹಿತರೆ. ಇದರಲ್ಲಿರುವ ನಾರಿನಂಶದಿಂದಾಗಿ ರಕ್ತದಲ್ಲಿರುವ ಸಕ್ಕರೆ ಮಟ್ಟವನ್ನು ಸ್ಥಿರವಾಗಿಡಲು ಸಹಾಯ ಮಾಡುತ್ತದೆ. ದೊಡ್ಡಪತ್ರೆ ಎಲೆಗೆ ರೋಗ ನಿರೋಧಕ ಶಕ್ತಿಯ ಗುಣವಿದೆ. ಇದರಿಂದಾಗಿ ಹೃದಯ ಸಮಸ್ಯೆಗೆ ಫುಲ್ ಸ್ಟಾಪ್ ಇಡ್ಬೋದು. ದೊಡ್ಡಪತ್ರೆ ಎಲೆಯು ಇಷ್ಟೇ ಅಲ್ಲದೆ ಚರ್ಮದ ರೋಗವೂ ಕೂಡ ತುಂಬಾ ಸಹಾಯ ಮಾಡುತ್ತದೆ. ಚರ್ಮದ ಸೋಂಕುಗಳನ್ನು ಹಾಗೂ ಕಲೆಗಳನ್ನು ಹೋಗಲಾಡಿಸಲು ಕೂಡ ಇದು ಸಹಕಾರಿ. ಅಷ್ಟೇ ಅಲ್ಲದೆ ದೊಡ್ಡಪತ್ರೆ ಎಲೆಯನ್ನು ಜಗಿಯುವುದರಿಂದ ಬಾಯಲ್ಲಿರುವ ದುರ್ವಾಸನೆ ಕಡಿಮೆಯಾಗುತ್ತದೆ ಹಾಗೂ ಹಲ್ಲಿನ ಸಮಸ್ಯೆಗೆ ದೊಡ್ಡ ಪತ್ರೆ ಎಲೆಯು ರಾಮಬಾಣವಾಗಿದೆ. ದೊಡ್ಡ ಪತ್ರೆ ಎಲೆಯನ್ನು ಜಜ್ಜಿ ರಸವನ್ನು ಹಿಂಡಿ ಕುಡಿಯುವುದರಿಂದ ಹೊಟ್ಟೆ ನೋವು ಶಮನವಾಗುತ್ತದೆ. ಎಲ್ಲ ರೀತಿ ಹೇಳಬೇಕಾದ್ರೆ ದೊಡ್ಡ ಪತ್ರೆ ಎಲೆ ಒಂದು ಸಂಜೀವಿನಿಯ ರೀತಿ ಕಾರ್ಯನಿರ್ವಹಿಸ್ತದೆ. ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋನ ಅಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ My Point You Tube channel. ನಮಸ್ಕಾರ ಸ್ನೇಹಿತರೆ.